Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ varahi ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. varahi ಅಮ್ಮನವರ ಮಂತ್ರಗಳಂದ್ರೇ ಹಾಗೇನೆ, ಮಂತ್ರಗಳು ಚಿಕ್ಕದಾಗಿದ್ದರೂ ಕೆಲಸ ಅಂತೂ ದೊಡ್ಡದಾಗಿ ಜರುಗೋವಂಥದ್ದು. ಮತ್ತು ತಾಯಿ ಲೋಕ ಸಂಚಾರಿ, ನಮಗೆ ತಾಯಿಯನ್ನು ನಂಬಿದ್ರೆ ಜಯ ಅನ್ನೋದು ಕಟ್ಟಿಟ್ಟ ಬುತ್ತಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ, ಈ ಒಂದು ಮಂತ್ರವನ್ನು ಯಾವ ಒಂದು ಕಷ್ಟಕ್ಕೋಸ್ಕರ ಹೇಳ್ಕೊಳ್ಬೇಕಂದ್ರೆ ಯಾವುದೇ ಒಂದು ಸರ್ವ ಕಷ್ಟಕ್ಕೂ ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ನಿಮಗೆ ಎಮರ್ಜೆನ್ಸಿ ಫಂಡ್ ಬೇಕಾ, ಹೆಲ್ತ್ ಬೇಕಾ, ಮಕ್ಕಳ ವಿದ್ಯಾಭ್ಯಾಸ ಪ್ರತಿಯೊಂದಕ್ಕೂ ಕೂಡ ನಡೆಯುತ್ತೆ. ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ನಿಮ್ಮ ಒಂದು ಕಷ್ಟಗಳಿಂದ ಪಾರಾಗಿ ಅಂತ ತಿಳಿಸ್ಕೊಡ್ತೀನಿ. ಇದನ್ನ ಒಂದು ಯಾವ ಒಂದು ಸಮಯದಲ್ಲಿ ಹೇಳಬೇಕನ್ನೋದಾದರೆ, ಇದನ್ನು ನೀವು ಬೆಳಗ್ಗೆ, ಸಂಜೆ ವೇಳೆಯಲ್ಲಿ, ರಾತ್ರಿ ಮಲಗೋಕೆ ಮುನ್ನ ಈ ಒಂದು ಮಂತ್ರವನ್ನು ಹೇಳಿ ಮಲ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮದು ಸರ್ವ ಕಷ್ಟಗಳನ್ನುವಂಥದ್ದು ಪರಿಹಾರ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಎಷ್ಟು ಬಾರಿ ಹೇಳಬೇಕು ಅಂತ ಅನ್ನೋದಾದರೆ 3 ಬಾರಿ, 5 ಬಾರಿ, 9 ಬಾರಿ, 11 ಬಾರಿ, 45 ಬಾರಿ, 21 ಬಾರಿ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಒಂದು ಏನೇ ಒಂದು ಕಷ್ಟಗಳಿದ್ರೂ ಕೂಡ ಪರಿಹಾರ ಆಗುತ್ತೆ. ಕೇವಲ ಮೂರೇ ಮೂರು ದಿನದಲ್ಲಿ ಬೇಕಿದ್ದರೆ ನೀವು 3 ಡೇಸ್ ಚಾಲೆಂಜನ್ನು ತಗೊಂಡು ಈ ಒಂದು ಮಂತ್ರವನ್ನು ಹೇಳಿ ನಿಮ್ಮ ಒಂದು ಏನೆಲ್ಲ ಆಯಿತು ಅನ್ನೋದನ್ನು ನೆಕ್ಸ್ಟ್ ಬಂದು ನನಗೆ ಕಮೆಂಟಲ್ಲಿ ಬರೆದು ತಿಳಿಸಿ ಅನ್ನೋದನ್ನು ತಿಳಿಸ್ತೀನಿ. ಮತ್ತು ಈ ಒಂದು ಮಂತ್ರವನ್ನು ಹೇಳೋದಕ್ಕೆ ನಾವು ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕನ್ನೋದನ್ನು ಸಹ ತಿಳಿಸ್ಕೊಡ್ತೀನಿ. ನೋಡಿ, ಇದಕ್ಕೆ ಯಾವುದೂ ನಿಯಮ ಇರೋದಿಲ್ಲ. ನೀವು ಸ್ನಾನ ಮಾಡಬೇಕಾ, ಮಡಿಲಿರಬೇಕಾ, ಮಡಿ ಮೈಲ್ಗೆ ನಾವು ಅನ್ನೋಂಥದ್ದು ಏನೂ ಇರೋದಿಲ್ಲ. ನೀವು ಸ್ನಾನ ಮಾಡಿಲ್ಲ ಅಂದರೂ ನಡೆಯುತ್ತೆ, ಪೂಜೆ ಮಾಡಿಲ್ಲ ಅಂದರೂ ನಡೆಯುತ್ತೆ. ಮನಸ್ಸನ್ನು ಮಾತ್ರ ಶುದ್ಧಿಯನ್ನು ಇಟ್ಕೊಳ್ಬೇಕು. ನೀವು ಮನಸ್ಸಿನಲ್ಲಿ ಈ ಒಂದು ಮಂತ್ರ ಹೇಳೋದ್ರಿಂದ ನಮ್ಮ ಕೆಲಸ ಅನ್ನೋಂಥದ್ದು ಜರುಗುತ್ತಾ ಅನ್ನೋವಂಥದ್ದನ್ನು ಇಟ್ಕೊಂಡು ಮಂತ್ರವನ್ನು ಹೇಳಿದರೆ ಏನೂ ಆ ಥರ ಉಪಯೋಗ ಬರೋದಿಲ್ಲ. ಮೊದಲಿಗೆ ನಮ್ಮ ಕೆಲಸ ಆಗುತ್ತೆ ಅಂಥೇಳಿ ನಾವು ನಂಬ್ಕೊಳ್ಬೇಕು. ನಂಬಿ ತದನಂತರದಲ್ಲಿ ನೀವು ಮಂತ್ರದ ಉಚ್ಚಾರಣೆಯನ್ನು ಮಾಡ್ಕೊಳ್ಳಿ. ಆ ತಾಯಿ varahi ಅಮ್ಮ ನಿಮ್ಮ ಒಂದು ಏನೇ ಒಂದು ಸರ್ವ ಕಷ್ಟಗಳಿದ್ರೂ ಕೂಡ ಅದನ್ನು ಪರಿಹಾರವನ್ನು ಮಾಡಿ ನಿಮಗೆ ಜಯವನ್ನು ತಂದು ಕೊಡ್ತಾಳೆ ಅನ್ನೋದನ್ನು ಹೇಳ್ತೀನಿ. ಆ ತಾಯಿಯನ್ನು ಅಮ್ಮ ಅಂತ ಕೂಗಿದ್ರೇ ಸಾಕು, ನಮ್ಮ ಕಷ್ಟಕ್ಕೆ ಓಗೊಡುವಂಥ ತಾಯಿ ಶತ್ರುಗಳನ್ನು ಧ್ವಂಸ ಮಾಡ್ತಾರೆ. ನಮಗೆ ಏನೇ ಒಂದು ಕಷ್ಟಗಳಿದ್ರೂ ಕೂಡ ಅದನ್ನು ತಾಯಿ ಪರಿಹಾರವನ್ನು ಮಾಡಿ ಅದಕ್ಕೆ ನಮಗೆ ಪರಿಹಾರವನ್ನು ಕೊಟ್ಟು ಅದಕ್ಕೆ ಸಕ್ಸಸ್ಸನ್ನು ಮಾಡ್ತಾರೆ. ನಮ್ದು ಏನೇ ಒಂದು ಕಷ್ಟಗಳು ಇರಬಹುದು ಕೂಡ. ಹಾಗಾಗಿ ನೀವು ಈ ರೀತಿಯಾಗಿ ತಾಯಿಯ ಮಂತ್ರವನ್ನು ಹೇಳ್ಕೊಂಡು ನಿಮ್ದು ಏನೇ ಒಂದು ಕಷ್ಟಗಳು, ನಿಮಗೇನು ಇದು ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನಿಮಗೇನು ದುಡ್ಡು ಕಾಸು ಏನು ಖರ್ಚಾಗೋದಿಲ್ಲ. ಮನಸ್ಸಿದ್ರೆ ಮಾರ್ಗ ಅನ್ನೋ ರೀತಿಯಲ್ಲಿ ನೀವು ಮನಸ್ಸನ್ನು ಇಟ್ಟು ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡ್ಕೊಳ್ಳಿ. ತಾಯಿ varahi ಅಮ್ಮ ನಿಮಗೆ ಖಂಡಿತವಾಗ್ಲೂ ಜಯವನ್ನು ತಂದು ಕೊಡ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ತುಂಬ ಜನ varahi ಅಮ್ಮನವರ ಪೂಜೆಯನ್ನು ಯಾವ ರೀತಿ ಮಾಡೋದು ಅಂಥೇಳಿ ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ. ಆದರೂ ಕೂಡ ಪದೇ ಪದೇ ಕೇಳ್ತಾನೆ ಇರ್ತೀರಿ, ಹೇಳ್ತೀನಿ ನೋಡಿ. ನಿಮ್ಮ ಮನೇಲಿ varahi ಅಮ್ಮನವರ ಫೋಟೋ ಇದ್ದರೆ ಫೋಟೋಗೆ ನೀವು ಪೂಜೆಯನ್ನು ಸಲ್ಲಿಸ್ಕೊಳ್ಬೋದು. ಫೋಟೋ ಇಲ್ಲ ಅನ್ನೋವಂಥವ್ರು ತಾಯಿಯ varahi ಅಮ್ಮನ ನೀವು ದೀಪದಲ್ಲಿ ಆವಾಹನೆಯನ್ನು ಮಾಡಿ ತಾಯಿಯ ಪೂಜೆ ಮಾಡೋದಕ್ಕೆ ಸ್ವಲ್ಪ ನಿಯಮ ಅನ್ನೋದಿದೆ. ಏನಪ್ಪ ಅಂತಂದರೆ, ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕು. ಸಂಜೆ ನೀವು ಸೂರ್ಯ ಹಸ್ತ ಆದ ನಂತರದಲ್ಲಿ 7 ಗಂಟೆ ಮೇಲೆ ನೀವು ಪೂಜೆಯನ್ನು ಮಾಡ್ಕೊಳ್ಬೇಕು. ಯಾಕಂತಂದರೆ ತಾಯಿ ಬಂದು ರಾತ್ರಿ ವೇಳೆಯಲ್ಲೇ ಪೂಜೆಯನ್ನು ಸಲ್ಲಿಸ್ಕೊಳ್ಳುವಂಥ ತಾಯಿ ಆಗಿರೋದ್ರಿಂದ ನೀವು ರಾತ್ರಿ ವೇಳೆಯಲ್ಲಿ ಆರಾಮಾಗಿ ನೀವು ಬೆಳಗ್ಗೆಯಿಂದ ಸಂಜೆ ಗಂಟೆ ಕೆಲಸವನ್ನು ಮುಗಿಸ್ಕೊಂಡು ಬಂದು ರಾತ್ರಿ ವೇಳೆಯಲ್ಲಿ ತಾಯಿಯ ಮನಸಾರೆ ನೀವು ಪೂಜೆಯನ್ನು ಸಲ್ಲಿಸ್ಬಿಟ್ಟು ತದನಂತರದಲ್ಲಿ ನೀವು ಮಂತ್ರದ ಉಚ್ಚಾರಣೆಯನ್ನು ಮಾಡ್ಕೊಳ್ಬಹುದು. ಇಲ್ಲ ನಮ್ಮ ಕೈನಲ್ಲಿ ಪೂಜೆ ಎಲ್ಲ ಮಾಡೋದಕ್ಕೆ ಆಗೋದಿಲ್ಲ ಅನ್ನುವಂಥವ್ರು ನೀವು ಹಾಗೆಯೇ ಇನ್ನು ಮೇನು ಮಲ್ಕೊಳೋದಕ್ಕೆ ಹೋಗೋದಕ್ಕೆ ಮುಂಚೆ ಹಾಸಿಗೆ ಮೇಲೆ ಕೂತ್ಕೊಂಡು ಹೇಳಿದ್ರು ಕೂಡ ಈ ಮಂತ್ರ ನಡೆಯುತ್ತೆ. ಆದರೆ ನಂಬಿಕೆ ಇಟ್ಟು ನಾವು ಹೇಳ್ಕೊಳ್ಬೇಕು. ಬಾಯಲ್ಲಿ ಮಂತ್ರದ ಉಚ್ಚಾರಣೆಯನ್ನು ಇಟ್ಕೊಂಡು ಮನಸ್ಸಿನಲ್ಲಿ ಕೆಲಸ ಆಗುತ್ತೋ ಅಲ್ಲೇ ಅನ್ನುವಂಥದ್ದು ಅಪನಂಬಿಕೆ ಇಟ್ಕೊಂಡಾಗ ಆ ಕೆಲಸ ಅನ್ನುವಂಥದ್ದು ಆಗೋದಿಲ್ಲ. ಹಾಗಾಗಿ ನಾನು ಅದನ್ನು ಮತ್ತೆ ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ತಾಯಿಯ varahi ಅಮ್ಮನವ್ರನ್ನ ನಂಬಿ, ನಂಬಿದವರನ್ನ ತಾಯಿ ಯಾವುದೇ ಕಾರಣಕ್ಕೂ ಕೂಡ ಕೈ ಬಿಡೋದಿಲ್ಲ. ಕೋರ್ಟ್ ಕೆಲಸಗಳಿಗೆ ನಿಮಗೆ ದುಡ್ಡು ಬರೋದಕ್ಕೆ ಪ್ರತಿಯೊಂದಕ್ಕೂ ಕೂಡ ಈ ಮಂತ್ರ ಅನ್ನುವಂಥದ್ದು ಆಗುತ್ತೆ. ಸರ್ವ ಕಷ್ಟ ಅನ್ನೋದಾಗ ಆ ಕೆಲಸಕ್ಕೋಸ್ಕರ ಆಗುತ್ತಾ, ನಾವು ಕೋರ್ಟಲ್ಲಿ ಕೇಸ್ ಹಾಕಿದ್ದೀವಿ, ಜಮೀನು ತಗೋಬೇಕು, ಈ ಥರ ಕಮೆಂಟ್ಗಳೆಲ್ಲ ಬರುತ್ತೆ. ಹಾಗಾಗಿ ನಾನು ಹೇಳಿದೆ ಅಷ್ಟೇ. ಬನ್ನಿ, ಇವಾಗ ಮಂತ್ರ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಈ ಮಂತ್ರವನ್ನು ನೀವು ಬರೆದು ಕೂಡ ಹೇಳ್ಬೋದು, ಉಚ್ಚಾರಣೆ ಕೂಡ ಮಾಡಬಹುದು. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಸಿಂಹ ವಾರಾಹಿ ಕುರು ಕುರು ಸ್ವಾಹ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಸಿಂಹ ವಾರಾಹಿ ಕುರು ಕುರು ಸ್ವಾಹ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಸಿಂಹ ವಾರಾಹಿ ಕುರು ಕುರು ಸ್ವಾಹ. ಈ ಒಂದು ಮಂತ್ರವನ್ನು ನೀವು ನಾನು ಇವಾಗ ನಿಮಗೆ ಎಷ್ಟು ಸಮಯಗಳ ಕಾಲ ಹೇಳಬೇಕು ಅನ್ನೋದನ್ನು ಸಹ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಇದನ್ನು ನೀವು ಉಚ್ಚಾರಣೆ ಕೂಡ ಮಾಡಬಹುದು, ಇಲ್ಲ ಒಂದು ಬುಕ್ಕಿನಲ್ಲಿ ಸಹ ಬರೆದುಕೊಳ್ಬೋದು. ಪ್ರತಿಫಲ ಎರಡಕ್ಕೂ ಒಂದೇ ಇರುತ್ತೆ. ನೀವು ಬರೆಯುವಂಥ ಸಂದರ್ಭದಲ್ಲೂ ಅಷ್ಟೇ, ನೀವು ನಮ್ಮ ಕೆಲಸ ಆಗಿದೆ ಅಂಥೇಳಿನೇ ನೀವು ನಿಮ್ಮ ಸಮಸ್ಯೆಯನ್ನು ಸಹ ನೀವು ಆ ಒಂದು ಏನು ಮಂತ್ರವನ್ನು ಬರೆಯೋದ್ರ ಮೇಲೆಗಡೆ ನಿಮ್ಮ ಸಮಸ್ಯೆ ಕೂಡ ನೀವು ಬರೆದುಬಿಟ್ಟು, ನಾನು 3 ದಿನದಲ್ಲಿ ನನ್ನ ಒಂದು ಕೆಲಸ ಆಗಲಿ ತಾಯಿ, 3 ದಿನದ ನಾನು ಚಾಲೆಂಜನ್ನು ಹಾಕ್ತಾಯಿದ್ದೀನಿ ಅಮ್ಮ ನಾನು ಅಂಥೇಳಿ ನೀವು ತಾಯಿಯಲ್ಲಿ ಕೇಳಿಕೊಂಡು ಮಂತ್ರದ ಉಚ್ಚಾರಣೆಯನ್ನು ಮಾಡಿದ್ದೇ ಆದರೆ ನೀವು ಆ ನಿಮ್ಮದು 3 ದಿನದ ಏನು ಚಾಲೆಂಜ್ ಅನ್ನುವಂಥದ್ದು ಇರುತ್ತೋ ಅದು ಕಂಪ್ಲೀಟಾಗಿ ಮುಗಿಯೋ ಅಷ್ಟೊತ್ತಿಗೆ ತಾಯಿ ನಿಮ್ಮ ಒಂದು ಏನು ನೀವು ಕೋರಿಕೆಯನ್ನು ತಾಯಿ ಮುಂದೆ ಇಟ್ಟಿರ್ತೀರೋ ಆ ಕೋರಿಕೆ ಅನ್ನುವಂಥದ್ದು ಜರುಗೋ ಅಂಥದ್ದು ನೀವೇ ಹೇಳ್ತೀರಿ, ನಮ್ಮದು ಕೋರಿಕೆ ಎಲ್ಲ ತೀರ್ತು ಅಂತೇಳಿ ಖುಷಿಯಿಂದ ಬಂದು ನೀವೇ ಕಮೆಂಟ್ ಮಾಡ್ತೀರಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ನಿಮ್ಮ ಒಂದು ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಶೇರ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋಂಥದ್ದು ಬರುತ್ತೆ. ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ ಅಂಥೇಳಿ ಕೇಳ್ಕೊಳ್ತೀನಿ. ಮತ್ತು ನಿಮ್ದು ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ನಿಮ್ಮ ಒಂದು ನೀವು ಕಮೆಂಟನ್ನು ಹಾಕಬಹುದು. ನನ್ನ ಹತ್ರ ತಕ್ಕಂಗೆ ನಿಮಗೆ ನಿಮ್ದು ಏನೇ ಡೌಟ್ಸ್ಗಳಿದ್ರೂ ಕೂಡ ಕೇಳಬಹುದು, ಏನೇ ಒಂದು ಕಷ್ಟ ಇದ್ರೂ ಕೂಡ ಕೇಳಬಹುದು. ನಾನು ಅದಕ್ಕೆ ನಿಮಗೆ ಪರಿಹಾರವನ್ನು, ಮಂತ್ರದ ಪರಿಹಾರವನ್ನು ಹೇಳ್ತೀನಿ ಅಂತೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟದ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕನ್ನು ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ಎಲ್ಲ ನನ್ನ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳಂತ. Take care, bye, thank you for watching. ನಮಸ್ತೆ.